ಹಾಯ್ ಹಲೋ, ನಾಳೆ ಸಂಕ್ರಾಂತಿ ಇರೋದ್ರಿಂದ ಇವತ್ತು ತರಕಾರಿ ಮಾರ್ಕೆಟ್ನಲ್ಲಿ ಸ್ವಲ್ಪ ರೇಟು ಜಾಸ್ತಿ ಆಗಿದೆ ಅಂತಲೇ ಹೇಳಬಹುದು. ಹಾಗೆಯೇ ನೀವು ಕೂಡ ನೋಡ್ತಾ ಹೋಗಿ ನಿಮಗೇನು ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇವತ್ತು ದಾಸನಪುರ ಮಾರ್ಕೆಟ್ನ ತರಕಾರಿ ವಿಡಿಯೋಗಳನ್ನ, ತರಕಾರಿ ರೇಟ್ಗಳನ್ನ ತಿಳ್ಕೊಳ್ತಾ ಹೋಗೋಣ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ date thirteen one two thousand twenty six. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದೇನೆ ಈ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಬೇಗನೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಇವಾಗ ನಾವು ದಾಸನಪುರ ಮಾರ್ಕೆ ಮಾರ್ಕೆಟ್ನ ತರಕಾರಿ ರೇಟ್ಗಳನ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಹಸಿಮೆಣಸಿಗೆ ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ, ನೋಡಬಹುದು. ಹಸಿ ಮೆಣಸನ್ನ ಗಮನಿಸಬೇಕಾಗತ್ತೆ ಆ್ಯಂಡ್ ಫ್ರೆಶ್ ಆಗಿದೆ. ಇಪ್ಪತ್ತು ರೂಪಾಯಿಗೆ ಇವತ್ತಿನ ದಿನ ಹಸಿಮೆಣಸು ದಾಸನಪುರ ಮಾರ್ಕೆಟ್ನಲ್ಲಿ ನಿಮಗೆ ಸಿಗ್ತಾ ಇದೆ. ಇವಾಗ ನಾವು ನೋಡ್ತಿರುವಂತಹ ಚಪ್ರದ ಅವರೆಕಾಯಿಗೆ ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ನೋಡಬಹುದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಗಮನಿಸ್ಕೊಳ್ಳಿ, ಫ್ರೆಶ್ ಆಗಿದೆಯೋ ಇಲ್ವೋ ಅನ್ನೋದು. ಇವತ್ತಿನ ದಿನ ದಾಸನಪುರ ಮಾರ್ಕೆಟಿಗೆ ಬಂದರೆ ನಿಮಗೆ ಪ್ರತಿಯೊಂದು ತರಕಾರಿನೂ ನೋಡೋಕ್ಕೆ ಸಿಗತ್ತೆ. ನೆಕ್ಸ್ಟು ನಾವು ನೋಡ್ತಿರುವಂಥ ಕ್ಯಾಪ್ಸಿಕಮ್ಗೆ ಮೂವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ, ನೋಡಬಹುದು. ರೇಟು ಸ್ವಲ್ಪ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ತರಕಾರಿ ಮೇಲೆ ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ ಇವಾಗ ಸದ್ಯದಲ್ಲಿ. ಯಾಕಂದರೆ ಇವಾಗ ಹಬ್ಬ ಬಂದಿರೋದ್ರಿಂದ ತರಕಾರಿಯಲ್ಲೂ ಕೂಡ ರೇಟು ಸ್ವಲ್ಪ ಜಾಸ್ತಿ ಆಗಿದೆ. ಇವಾಗ ನೋಡ್ ನೋಡ್ತಿರುವಂತಹ ಬದನೆಕಾಯಿಗೆ ಹನ್ನೊಂದು ರೂಪಾಯಿಗೆ ಒಂದು ಕೆ ಜಿ ನಡೀತಾ ಇದೆ, ನೋಡಬಹುದು. ಇಷ್ಟು ದಿನ ನೀವು ಐದು ರೂಪಾಯಿ, ಆರು ರೂಪಾಯಿ, ಏಳು ರೂಪಾಯಿ, ಎಂಟು ರೂಪಾಯಿ ತನಕ ನಡೀತಾ ಇತ್ತು. ರೇಟ್ಗಳನ್ನ ನೋಡ್ಕೊಳ್ಳಿ. ಇದು ಎಂಟು ರೂಪಾಯಿಗೆ ಒಂದು ಕೆ ಜಿ ಉದ್ದ ಬದನೆಕಾಯಿ ಎಂಟು ರೂಪಾಯಿಗೆ ಒಂದು ಕೆ ಜಿ. ನಿನ್ನೆ ಕೇಳ್ತಾ ಇದ್ರಿ ಕಮೆಂಟಲ್ಲಿ, ಎಂಟು ರೂಪಾಯಿಗೆ ಒಂದು ಕೆ ಜಿ ನಡೀತಾ ಇದೆ, ನೋಡಬಹುದು. ವಿಡಿಯೋಗಳನ್ನ ಗಮನಿಸ್ಕೊಳ್ಳಿ, ಯಾವ್ಯಾವ ತರಕಾರಿಗೆ ಏನೇನು ರೇಟ್ ಇದೆ ಅನ್ನೋದನ್ನ ನೀವು ಪ್ರತಿದಿನ ಚೆಕ್ ಮಾಡ್ಕೊಳ್ಳಿ, ಗೊತ್ತಾಗತ್ತೆ. ಇವಾಗ ನಾವು ನೋಡ್ತಿರುವಂತಹ ಪಡವಲಕಾಯಿಗೆ ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ನೋಡಬಹುದು. ರೇಟು ಸ್ವಲ್ಪ ಜಾಸ್ತಿ ಆಗಿದೆ. ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಸೊ ಇವತ್ತು ನಾಳೆ ಸೇಮ್ ರೇಟೇ ಇರುತ್ತೆ, ಆಲ್ಮೋಸ್ಟ್ ರೇಟ್ ಜಾಸ್ತಿನೇ ಇರುತ್ತೆ. ಸೊ ನಾಡಿದ್ದೇನಾದರೂ ಸ್ವಲ್ಪ ಕಡಿಮೆ ಆಗಬಹುದೇನೋ ನೋಡಬೇಕಾಗತ್ತೆ. ನೀವು ಕೂಡ ಪ್ರತಿದಿನ ವೀಡಿಯೋಗಳನ್ನ ಗಮನಿಸ್ಕೊಂಡು ರೇಟ್ಗಳನ್ನ ನೋಡ್ತಾ ಇರಿ. ಈ ಒಂದು ಬೀಟ್ರೋಟ್ಗೆ ಇಪ್ಪತ್ತಾರು ರೂಪಾಯಿಗೆ ಒಂದು ಕೆ ಜಿ ನೋಡಬಹುದು. ಇಪ್ಪತ್ತಾರು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ಬೀಟ್ರೋಟ್ ಸಿಗ್ತಾ ಇದೆ. ಸೊ ದಾಸನಪುರ ಮಾರ್ಕೆಟ್ಗೆ ಬರಬಹುದು. ಈ ಒಂದು ನವಿಲು ಕೋಸ್ಗೆ ಎಂಟು ರೂಪಾಯಿಗೆ ಒಂದು ಕೆ ಜಿ ನೋಡಬಹುದು. ಎಂಟು ರೂಪಾಯಿಗೆ ಒಂದು ಕೆ ಜಿ ನವಿಲು ಕೋಸು ಸಿಗ್ತಾ ಇದೆ ನಿಮಗೆ. ಕಡಿಮೆ ರೇಟಲ್ಲೇ ನವಿಲು ಕೋಸು ಸಿಗ್ತಾ ಇದೆ, ನೋಡ್ಬೋದು. ಹೋಲ್ಸೇಲ್ ರೇಟಲ್ಲಿ ಇದು ನಡೀತಾ ಇರೋಂಥದ್ದು ದಾಸನಪುರ ಮಾರ್ಕೆಟ್ನಲ್ಲಿ. ನೆಕ್ಸ್ಟು ನಾವು ನೋಡ್ತಿರುವಂತಹ ಸಿಹಿ ಗೆಣಸಿಗೆ ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ನೋಡಬಹುದು. ಹಬ್ಬ ಇರೋದ್ರಿಂದ ನೀವು ಎಲ್ಲೇ ನೋಡಿದ್ರೂ ಸಿಹಿ ಗೆಣಸು ಕಾಣಿಸೇ ಕಾಣಿಸುತ್ತೆ. ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ನೋಡಬಹುದು. ಇವತ್ತಿನ ದಿನ ನಿಮಗೆ ಒಳ್ಳೆ ವ್ಯಾಪಾರ ಆಗತ್ತೆ. ಸಿಹಿ ಗೆಣಸು ಯಾರೆಲ್ಲ ಬೆಳೆದಿದ್ದಾರಲ್ವ ರೈತರು, ಒಳ್ಳೆ ವ್ಯಾಪಾರ ಆಗತ್ತೆ. ಎಲ್ಲ ಕಡೆ ಇವಾಗ ಗೆಣಸೆ ಜಾಸ್ತಿ ನಡೀತಿದೆ. ಇಪ್ ಇದು ಹತ್ತು ರೂಪಾಯಿಗೆ ಒಂದು ಕೆ ಜಿ. ಈ ಒಂದು ಸೀಮೆ ಬದನೆಕಾಯಿಗೆ ಹತ್ತು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ, ನೋಡಬಹುದು. ತರಕಾರಿ ರೇಟಲ್ಲಿ ಒಂದು ಕೆಲವೊಂದಂದರೆ ತರಕಾರಿ ಮೇಲೆ ಎರಡು ಮೂರು ನಾಲ್ಕು ಐದು ರೂಪಾಯಿ ಜಾಸ್ತಿ ಆಗಿದೆ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ. ಪ್ರತಿಯೊಬ್ಬರೂ ಗಮನಿಸಬೇಕಾಗತ್ತೆ. ಬೇರೆ ಬೇರೆ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಹಾಗೆ ವಿಡಿಯೋನ ನೋಡ್ತಾ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಇವಾಗ ನಾವು ನೋಡ್ತಿರುವಂತಹ ಗೆಣಸಿಗೆ, ಇದು ಕೂಡ ಸಿಹಿ ಗೆಣಸು, ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ನೋಡ್ಬೋದು. ಸೈಜ್ಗಳು ತುಂಬ ಚೆನ್ನಾಗಿದ್ದಾವೆ, ಬಿಗ್ ಸೈಜಲ್ಲಿದ್ದಾವೆ. ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ನಿಮಗೆ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಹೋಲ್ಸೇಲ್ ರೇಟಲ್ಲಿ ಕಡಿಮೆ ರೇಟಿಗೆ ಸಿಗತ್ತೆ. ನೆಕ್ಸ್ಟ್ ನಾವು ನೋಡ್ತಿರುವಂಥ ಶೇಂಗಕ್ಕೆ ಎಂಬತ್ತು ರೂಪಾಯಿಗೆ ಒಂದು ಕೆ ಜಿ ನೋಡಬಹುದು. ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಶೇಂಗಕ್ಕೆ ಎಂಬತ್ತು ರೂಪಾಯಿಗೆ ಒಂದು ಕೆ ಜಿ. ಹಬ್ಬ ಇರೋದ್ರಿಂದ ಶೇಂಗಾ ಬಂದಿದೆ ಇವಾಗ ಮಾರ್ಕೆಟ್ಗೆ, ಬೇಗ ಬೇಗನೆ ಬಂದು ಕೊಂಡ್ಕೊಳ್ಬಹುದು. ಯಾರೆಲ್ಲ ಗ್ರಾಹಕರು ನೋಡ್ತಾ ಇದ್ದೀರೋ ಈ ವಿಡಿಯೋನ ನೋಡ್ಕೊಳ್ಳಿ. ಇದು ನೂರ ಹತ್ತು ರೂಪಾಯಿಗೆ ಒಂದು ಕೆ ಜಿ ನೋಡಬಹುದು. ನೂರ ಹತ್ತು ರೂಪಾಯಿಗೆ ಒಂದು ಕೆ ಜಿ ದಾಸನಪುರ ಮಾರ್ಕೆಟ್ನಲ್ಲಿ ಹೋಲ್ಸೇಲ್ ರೇಟಲ್ಲಿ ನಡೀತಾ ಇದೆ. ನೂರ ಹತ್ತು ರೂಪಾಯಿಗೆ ಒಂದು ಕೆ ಜಿ ನೋಡಬಹುದು. ಶೇಂಗಾನ ಹಬ್ಬ ಇರೋ ಕಾರಣ ಶೇಂಗಾ ಎಲ್ಲರೂ ತಗೊಂಡೇ ತಗೊತಾರೆ ನೋಡ್ಬೋದು. ಈ ಒಂದು ಶುಂಠಿಗೆ ಐವತ್ತು ರೂಪಾಯಿಗೆ ಒಂದು ಕೆ ಜಿ ನಡೀತಾ ಇದೆ. ತರಕಾರಿ ಮಾರ್ಕೆಟ್ನಲ್ಲಿ ಕೂಡ ಶುಂಠಿ ಸಿಗತ್ತೆ ನಿಮಗೆ. ಎಮರ್ಜೆನ್ಸಿಗೆ ಐವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ನೋಡ್ಬೋದು ತರಕಾರಿ ಮಾರ್ಕೆಟ್ನಲ್ಲಿ. ಸೊ ನೋಡಿಕೊಂಡು ನೀವು ಕೂಡ ಕೊಂಡ್ಕೊಂಡು ಹೋಗ್ಬೋದು. ಇದನ್ನು ಸಪ್ರೇಟಾಗಿ ತಗೊತೀವಿ ಅಂದರೆ ದಾಸನಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಮಾರ್ಕೆಟ್ ಇದೆ. ಸೊ ಅಲ್ಲೂ ಹೋಗಿ ನೀವು ಕೊಂಡ್ಕೊಳ್ಬಹುದು. ಇವಾಗ ನಾವು ನೋಡ್ತಿರುವಂತಹ ಕ್ಯಾರೆಟ್ಗೆ ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ನೋಡ್ಬೋದು. ಇಪ್ಪತ್ತು ರೂಪಾಯಿಗೆ ಫ್ರೆಶ್ ಆಗಿರುವಂತಹ ಕ್ಯಾರೆಟು ಇವಾಗ ನಿಮಗೆ ಸಿಗ್ತಾ ಇದೆ. ರೈತರು ಬೆಳೆದಿರುವಂತಹ ಬೆಳೆನ ಡೈರೆಕ್ಟಾಗಿ ಹೊಲದಿಂದ ತಂದು ಇಟ್ಕೊಂಡು ವ್ಯಾಪಾರ ಮಾಡ್ತಿರೋದ್ರಿಂದ ಒಳ್ಳೆ ಕಡಿಮೆ ರೇಟಿಗೆ ನಿಮಗೆ ಫ್ರೆಶ್ ಆಗಿರುವಂತಹ ತರಕಾರಿ ಸಿಗ್ತಾ ಇದೆ. ಮೂವತ್ತು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ನೀವು ನೋಡ್ಬೋದು. ಕ್ಯಾರೆಟ್ಗಳನ್ನ ಗಮನಿಸಬಹುದು, ಸೈಜ್ಗಳು ಕೂಡ ಚೆನ್ನಾಗಿದ್ದಾವೆ, ಅದ್ರ ಜೊತೆಗೆ ಫ್ರೆಶ್ ಆಗಿದೆ. ಸೊ ಗಮನಿಸ್ಕೊಂಡು ನೀವು ಕೂಡ ಬಂದು ವ್ಯಾಪಾರನ ಮಾಡ್ಬೋದು. ನೆಕ್ಸ್ಟು ನಾವು ನೋಡ್ತಿರುವಂತಹ ಬೀನ್ಸ್ಗೆ ಮೂವತ್ತಾರು ರೂಪಾಯಿಗೆ ಒಂದು ಕೆ ಜಿ. ಮೂವತ್ತಾರು ರೂಪಾಯಿಗೆ ಇವತ್ತಿನ ದಿನ ಬೀನ್ಸ್ ಸಿಗ್ತಾ ಇದೆ, ಒಂದು ಕೆ ಜಿ ಸಿಗ್ತಾ ಇದೆ. ಬನ್ನಿ ನೀವು ಕೂಡ ದಾಸನಪುರ ಮಾರ್ಕೆಟ್ನಲ್ಲಿ ವ್ಯಾಪಾರನ ಮಾಡಿ, ಒಳ್ಳೆ ಕಡಿಮೆ ರೇಟಲ್ಲಿ ಫ್ರೆಶ್ ಆಗಿರುವಂತಹ ತರಕಾರಿ ನಿಮಗೂ ಕೂಡ ಸಿಗತ್ತೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಅವರೆಕಾಯಿಗೆ ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ನೋಡ್ಬೋದು. ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಸೀಸನ್ನು ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು ನೋಡಿಕೊಂಡು ನೀವು ಕೂಡ ಕೊಂಡ್ಕೊಳ್ಬೇಕಾಗತ್ತೆ. ಈ ಒಂದು ಎಲೆಕೋಸ್ಗೆ ಹದಿನಾರು ರೂಪಾಯಿಗೆ ಒಂದು ಕೆ ಜಿ, ಹದಿನಾರು ರೂಪಾಯಿಗೆ ಒಂದು ಕೆ ಜಿ ಎಲೆಕೋಸು ಸಿಗ್ತಾ ಇದೆ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ. ಬರಬಹುದು, ಕೊಂಡ್ಕೊಳ್ಬಹುದು. ರೈತರು ನೀವು ಬೆಳೆದಿರುವಂತಹ ಬೆಳೆನ ದಾಸನಪುರ ಮಾರ್ಕೆಟಿಗೆ ನೀವು ಕೂಡ ತರಬಹುದು. ಬೇಗನೆ ತನ್ನಿ, ನೈಟು ಬೇಗ ತಂದು ವ್ಯಾಪಾರನ ಮಾಡ್ಕೊಳ್ಳಿ, ಒಳ್ಳೆ ವ್ಯಾಪಾರ ಆಗತ್ತೆ. ಇದು ಹದಿನೈದು ರೂಪಾಯಿಗೆ ಒಂದು ಕೆ ಜಿ ನೋಡ್ಬೋದು. ಈ ಒಂದು ಟೊಮೊಟೊ ಹದಿನೈದು ರೂಪಾಯಿಗೆ ಒಂದು ಕೆ ಜಿ ನಡೀತಾ ಇದೆ. ಕೆ ಜಿ ಲೆಕ್ಕದಲ್ಲಿ ನೀವು ನೋಡ್ಬೋದು ಟೊಮೊಟೊನ ಈಗ ಹದಿನೈದು ರೂಪಾಯಿಗೆ ಕೆ ಜಿ ಲೆಕ್ಕದಲ್ಲಿ ನಿಮಗೆ ಟೊಮೊಟೊ ಸಿಗ್ತಾ ಇದೆ ದಾಸನಪುರ ಮಾರ್ಕೆಟ್ನಲ್ಲಿ. ಇದೇನೇ ನಿಮಗೆ ಹೋಲ್ಸೇಲ್ ರೇಟಲ್ಲಿ ಸಿಗ್ತಾ ಇರೋವಂಥದ್ದು. ಸೊ ನೋಡಿಕೊಂಡು ನೀವು ಕೂಡ ತೊಗೊಳ್ಬೇಕಾಗತ್ತೆ. ಹದಿನೈದು ರೂಪಾಯಿಗೆ ಕೆ ಜಿ ನಡೀತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಮೂಲಂಗಿಗೆ ಹನ್ನೊಂದು ರೂಪಾಯಿಗೆ ಒಂದು ಕೆ ಜಿ ನೋಡ್ಬೋದು. ಹನ್ನೊಂದು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ನಿಮಗೆ ಹೋಲ್ಸೇಲ್ ರೇಟಲ್ಲಿ ನಡೀತಾ ಇರೋವಂಥದ್ದು. ನಿಮಗೆ ಮೊದಲೇ ಹೇಳಿದೆ ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ ಅಂತ ಹೇಳಿಬಿಟ್ಟು.
ಈ ಒಂದು ನಲ್ಲಿಕಾಯಿಗೆ ಎಪ್ಪತ್ತೈದು ರೂಪಾಯಿಗೆ ಒಂದು ಕೆ ಜಿ ನಲ್ಲಿಕಾಯಿ ಸಿಗ್ತಾ ಇದೆ, ನೋಡಬಹುದು. ನಲ್ಲಿಕಾಯಿಗೆ ಎಪ್ಪತ್ತೈದು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಫ್ರೆಶ್ ಆಗಿದೆ, ನೋಡಬಹುದು ನಲ್ಲಿಕಾಯಿ ಯಾವ ರೀತಿ ಫ್ರೆಶ್ ಆಗಿದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ನಲ್ಲಿಕಾಯಿ ಯೂಸ್ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ನೋಡಬಹುದು ನಲ್ಲಿಕಾಯಿ ರೇಟು. ನೆಕ್ಸ್ಟು ನಾವು ನೋಡ್ತಿರುವಂತಹ ಲಿಂಬೆ ಹಣ್ಣಿಗೆ, ಒಂದು ಲಿಂಬೆ ಹಣ್ಣಿಗೆ ನಿಮಗೇನಿಲ್ಲ ಅಂದ್ರೂ ಎರಡು ರೂಪಾಯಿ ಬೀಳುತ್ತೆ. ಸೊ ಹೋಲ್ಸೇಲ್ ರೇಟಲ್ಲಿ ನಿಮಗೆ ಕೇವಲ ಎರಡು ರೂಪಾಯಿಗೆ ಒಂದು ಲಿಂಬೆಹಣ್ಣು ನಿಮಗೆ ಸಿಗತ್ತೆ. ಮಾರ್ಕೆಟಿಗೆ ಬಂದು ನೀವು ಕೂಡ ಕೊಂಡ್ಕೊಂಡು ಹೋಗಬಹುದು. ಲಿಂಬೆಹಣ್ಣು ಕೂಡ ತುಂಬಾ ನಿಮಗೆ ವ್ಯಾಪಾರ ಆಗತ್ತೆ ಅಂಗಡಿಗಳಲ್ಲಿ. ಇದು ಹದಿನಾರು ಪೀಸಸ್ಗೆ ಇನ್ನೂರು ರೂಪಾಯಿ ಆಗತ್ತೆ. ಹದಿನಾರು ಪೀಸಸ್ ತಗೊಂಡ್ರೆ ಇನ್ನೂರು ರೂಪಾಯಿ ಬೀಳುತ್ತೆ. ಸೊ ಬಂದು ನೀವು ಕೂಡ ಕೊಂಡ್ಕೊಳ್ಬಹುದು. ದಾಸನಪುರ ಮಾರ್ಕೆಟಿಗೆ ಬಂದರೆ ನಿಮಗೆ ಎ ಟು ಝೆಡ್ಡು ನಿಮಗೆ ಮಾಹಿತಿ ಸಿಗತ್ತೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಕುಂಬಳಕಾಯಿಗೆ, ಸ್ವೀಟ್ ಕುಂಬಳಕಾಯಿ ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಕೇಳ್ತಾ ಇದ್ರಿ, ಸ್ವೀಟ್ ಕುಂಬಳಕಾಯಿಗೆ ಎಷ್ಟು ರೇಟು ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ ಅಂತ. ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ನಡೀತಾ ಇದೆ. ಸೊ ಬರಬಹುದು ನೀವು ಕೂಡ, ರೈತರು ತರಬಹುದು ನೀವು ಕೂಡ. ಇದು ಈ ಒಂದು ಹಾಗಲಕಾಯಿಗೆ ಮೂವತ್ತು ರೂಪಾಯಿಗೆ ಒಂದು ಕೆ ಜಿ, ಮೂವತ್ತು ರೂಪಾಯಿ ಕೆ ಜಿ ನಡೀತಾ ಇದೆ, ನೋಡ್ಬೋದು. ರೇಟ್ ಸ್ವಲ್ಪ ಜಾಸ್ತಿ ಆಗಿದೆ ಇದಕ್ಕೆ. ಮೂವತ್ತು ರೂಪಾಯಿಗೆ ಒಂದು ಕೆ ಜಿ ಹಾಗಲಕಾಯಿ ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಹೀರೆಕಾಯಿಗೆ ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ. ಸೊ ತರಕಾರಿ ಮಾರ್ಕೆಟ್ನಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಆಗಿರೋದ್ರಿಂದ ಸೊ ಅಂಗಡಿಗಳಲ್ಲಿ ಸಿಕ್ಕಾಪಟ್ಟೆ ರೇಟು ಜಾಸ್ತಿ ಆಗಿರುತ್ತೆ. ಈ ಹೋಲ್ಸೇಲ್ ಮಾರ್ಕೆಟ್ನಲ್ಲೇ ನಿಮಗೆ ಇಪ್ಪತ್ತು ಅಲ್ಲ ಮೂವತ್ತು ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ಅಂದರೆ, ಸೊ ನೀವು ಸಡನ್ನಾಗಿ ಮಾರ್ಕ್ ಅಂಗಡಿಗಳಿಗೆ ಹೋಗಿ ನೀವು ಕೊಂಡ್ಕೊಳ್ತೀವಿ ಅಂದರೆ ಇದಕ್ಕೂ ತ್ರಿಬಲ್ ರೇಟ್ ಜಾಸ್ತಿ ಆಗಿರತ್ತೆ. ಸೊ ನೋಡ್ಕೊಳ್ಳಿ, ನೋಡಿಕೊಂಡು ನೀವು ಕೂಡ ವ್ಯಾಪಾರನ ಮಾಡಿ. ಯಾಕಂದರೆ ಮಾರ್ನಿಂಗ್ ಟೈಮ್ ಅವರು ಕೂಡ ಗ್ರಾಹಕರು ಕೂಡ ಬರಬೇಕು. ಮಾರ್ನಿಂಗ್ ಟೈಮಲ್ಲಿ ಅವರು ಬಂದು ಕೊಂಡ್ಕೊಂಡು ಹೋಗಬೇಕು. ದೂರ ದೂರ ಇರುತ್ತೆ ಅವ್ರ ಅಂಗಡಿಗಳು ಕೂಡ, ಅಲ್ಲಿಂದ ಎಲ್ಲಿಂದನೋ ಬಂದಿರ್ತಾರೆ. ಸೊ ಅವರಿಗೂ ಕೂಡ ಒಂದೊಳ್ಳೆ ವ್ಯಾಪಾರ ಆಗಬೇಕು, ಹೌದು, ಇಲ್ಲ ಅನ್ನೋದೇನಿಲ್ಲ. ತುಂಬ ಕಷ್ಟ ಇರುತ್ತೆ ಈ ಚಳೀಲಿ ಅಲ್ಲಿಂದ ಇಲ್ಲಿಗೆ ಬಂದು ವ್ಯಾ ರೇ ಗ್ರಾಹಕರು ತಗೊಂಡು ಹೋಗ್ಬಿಟ್ಟು ಅವರು ಒಂದು ಅಂಗಡಿಯಲ್ಲಿ ಒಂದು ರೇಟನ್ನು ಫಿಕ್ಸ್ ಮಾಡಿ ವ್ಯಾಪಾರ ಮಾಡಬೇಕು. ನೋಡು, ಎಲ್ಲದನ್ನು ನಾವು ನೋಡ್ ನೋಡಬೇಕಲ್ವ. ಸೊ ಇದಿಷ್ಟಾಗಿತ್ತು ಇವತ್ತಿನ ದಾಸನಪುರ ಮಾರ್ಕೆಟ್ನ ತರಕಾರಿಗಳ ರೇಟು. ಸೊ ಇದರಲ್ಲಿ ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಬಹುದು. ಇವತ್ತು ಸೊಪ್ಪಿನ ಒಂದು ರೇಟು ಹಾಕಿಲ್ಲ, ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಕೂಡ ತಿಳಿಸ್ಕೊಡ್ತೀವಿ. ಈ ವಿಡಿಯೋನ ಯಾರೆಲ್ಲ ಇಲ್ಲಿವರೆಗೂ ಇಷ್ಟಪಟ್ಟು ನೋಡಿದ್ದೀರೋ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ರೈತರು ಯಾರೆಲ್ಲ ತರಕಾರಿ ಬೆಳೆದಿರುವಂತಹ ರೈತರು ಇದ್ದೀರೋ ನೀವು ಕೂಡ ದಾಸನಪುರ ಮಾರ್ಕೆಟ್ಗೆ ತರಬಹುದು. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Take care, bye.